ಮಾತಾಡ್ರಿ.
ನಮಸ್ಕಾರ ನನ್ನೆಲ್ಲ ಆತ್ಮೀಯ ಬಂಧುಗಳೇ. ಈ ದಿನ ನಾವು ದೊಡ್ಡಬಳ್ಳಾಪುರದಲ್ಲಿ ಸನ್ಮಾನ್ಯ ಶ್ರೀ ರಾಜಣ್ಣವ್ರನ್ನ ವಿನಾಕಾರಣ ಮಂತ್ರಿಗಿರಿಯಿಂದ ಉಚ್ಚಾಟನೆ ಮಾಡಲಾಗಿದೆ. ಇದರ ಕುರಿತು ಒಂದು ಪತ್ರಿಕಾಗೋಷ್ಠಿ ಕರೆದು ಅದನ್ನು ಖಂಡಿಸಬೇಕು ಅಂತೇಳಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ನಮ್ಮ ಜೊತೆಗೆ ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಪ್ರೇಮ್ ಕುಮಾರ್ ಅವರು, ಹಾಗೆಯೇ ಗ್ರಾಮ ಪಂಚಾಯತಿ ಸದಸ್ಯ ಆಗಿರ್ತಕ್ಕಂಥ ಭೀಮರಾಜ್ ಅವರು, ಮತ್ತು ರಾಮಚಂದ್ರ ಅವರು, ಹಾಗೆಯೇ ನಮ್ಮ ಚಿಕ್ಕಪ್ಪ ಅವರ ಬ್ರದರ್ ಕೂಡ ಇಲ್ಲಿ ಎಲ್ಲರೂ ನಮ್ಮ ಸಮುದಾಯದ ಮುಖಂಡರು ಎಲ್ಲರೂ ಸೇರಿದ್ದೀವಿ. ಇದರ ಉದ್ದೇಶ ಏನು ಅಂತಂದರೆ, ರಾಜಣ್ಣ ಅವರು ಸುಮಾರು 74 ವರ್ಷ ಈಗ ಅವ್ರಿಗೆ ಏಜು. ಒಂದು ಹಿರಿಯ ರಾಜಕಾರಣಿ ಮತ್ತು ತನ್ನದೇ ಆದಂಥ ಛಾಪನ್ನು ಸಮಾಜದಲ್ಲಿ ಮೂಡಿಸ್ಕೊಂಡು ಎಲ್ಲ ಕಡೆ ಗುರುತಿಸ್ಕೊಂಡಿದ್ದಾರೆ. ಮತ್ತು ಅಂಥ ಒಂದು ಹಿರಿಯ ರಾಜಕಾರಣಿಯನ್ನು ಮಂತ್ರಿಗಿರಿಯಿಂದ ನೀವು ಯಾವುದೇ ಅವರಿಗೆ ಸೂಕ್ತ ನಿರ್ದೇಶನ ಇಲ್ಲದೆ ಅಥವಾ ಒಂದು ನೋಟಿಸ್ ಕೂಡ ಕೊಡದೆ ಏಕಾಏಕಿ ನೀವು ರಾಜ್ಯಪಾಲರ ಮುಖಾಂತರ ವಜಾ ಮಾಡಿರೋದು ನಮ್ಮ ನಾಯಕ ಸಮುದಾಯಕ್ಕೆ ಬಹಳ ದುಃಖವಾದಂಥ ಸಂಗತಿ ಇದು. ಈ ಹಿಂದೆನೂ ಕೂಡ ಬೆಂಗಳೂರು ಕಮಿಷನರ್ ಆಗಿರ್ತಕ್ಕಂಥ ದಯಾನಂದ್ ಅವ್ರನ್ನು ಕೂಡ ನೀವು ಅದೇ ಥರ ಮಾಡಿದ್ರಿ. ಮತ್ತು ನಾಗೇಂದ್ರ ಅವರು ಸಚಿವರಾಗಿದ್ದರು, ಅವ್ರನ್ನೂ ಅದೇ ಥರ ಮಾಡಿದ್ರಿ. ಈಗ ಇದು ಇವ್ರನ್ನ ರಾಜಣ್ಣ ಅವ್ರನ್ನೂ ಇದೇ ಥರ ಮಾಡಿದ್ದೀರಾ. ನಮ್ಮ ಸಮುದಾಯದ ಶಾಸಕರು ಮತ್ತು ಅಧಿಕಾರಿಗಳ ಮೇಲೆ, ಸಚಿವರ ಮೇಲೆ ಯಾವುದೇ ರೀತಿಯಾದಂಥ ಅವ್ರ ಮೇಲೆ ಯಾವ ನಿರ್ದಾಕ್ಷಿಣ್ಯವಾಗಿ ನೀವು ಕ್ರಮಗಳನ್ನು ತಗೊಂಡು ಈ ರೀತಿ ಉಚ್ಚಾಟನೆ ಮಾಡೋದು ಮತ್ತು ಅವರನ್ನು ತೆಗೆದಾಕೋದು ಈ ರೀತಿ ಎಲ್ಲ ಮಾಡ್ತಾ ಇದ್ದೀರಾ. ಇದು ನಮ್ಮ ಸಮಾಜದ ವತಿಯಿಂದ ನಾವೆಲ್ಲರೂ ಇದನ್ನು ಖಂಡಿಸ್ತೇವೆ. ಮತ್ತು ನೀವು ಅತಿ ಶೀಘ್ರವಾಗಿ ಅವರನ್ನು ಮತ್ತೆ ಪುನಃ ಸಂಪುಟದಲ್ಲಿ ಅವ್ರನ್ನ ಸೇರಿಸ್ಕೋಬೇಕು ಅಂತೇಳಿ ಮಾಧ್ಯಮದ ಮುಖಾಂತರ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ.
ಏನೀಗಾಗಲೇ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಒಂದು ಟೈಮ್ ಬಾಂಬ್ ಅಂತ ಹೇಳ್ಬೋದು ಇದಕ್ಕೆ. ಏಕೆಂದರೆ ರಾಜಣ್ಣವರು ಕಾಂಗ್ರೆಸ್ನಲ್ಲಿ ಸುಮಾರು 50 ವರ್ಷಗಳಿಂದ ಸತತವಾಗಿ ಕಾಂಗ್ರೆಸ್ಸಿನ ಕಾರ್ಯಕರ್ತರೇ, ನಿಷ್ಠಾವಂತ ಕಾರ್ಯಕರ್ತ ಆಗಿ ಬೆಳೆದು ಬಂದು ಈಗಾಗಲೇ ಕೋಪರೇಟಿವ್ ಮಿನಿಸ್ಟ್ರಾಗಿ ಜನಗಳ ಮನೆ ಮನೆಗೂ ಅವರು ಮನೆ ಮಾತಾಗಿದ್ದಾರೆ. ತುಮಕೂರು ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ರಾಜಣ್ಣ ಅಂದರೆ ನಿಷ್ಠುರವಾದಿ, ಏನಿದೆಯೋ ಅವ್ರ ಹತ್ರ ಹೇಳ್ಕೊಡೋದ್ರೆ ಮೊದಲಿಂದ ಕಲ್ತಿರೋದು. ಆ ಮಂತ್ರಿಮಂಡಲದಲ್ಲಿ ಅವರಿಗೆ ರಾಜೀನಾಮೆ ಕೊಡೋಕ್ಕೂ ಅವ್ರಿಗೆ ಅವಕಾಶ ಕೊಡದಲೇ ವಜಾ ಮಾಡಿರೋದು ನಮ್ಮ ನಾಯಕ ಸಮಾಜದ ರಾಜ್ಯದಲ್ಲಿ ಭಾಳ ದುಃಖವನ್ನು ತಂದಿದೆ. ಈ ನಮ್ಮ ಕಾಂಗ್ರೆಸ್ನವ್ರಿಗೆ ಪರಿಶಿಷ್ಟ ಜಾತಿಯ, ಪರಿಶಿಷ್ಟ ಪಂಗಡದ ನಾವು ನಾಯಕ ಜನಾಂಗದ ಓಟುಗಳು ಬೇಕು. ಯಾವುದೇ ರೀತಿ ನಮಗೆ ಯಾವುದೇ ರೀತಿಯ ಸ್ಥಾನಮಾನ ಕೊಟ್ಟಿದ್ದು ಎರಡೇ ಸತೀಶ್ ಜಾರಕಿಹೊಳಿಗೆ ಇವರಿಗೆ. ಅದು ಇವ್ರು ಕಿತ್ತಾಕಿ ಇವತ್ತು ನಾಯಕ ಒಂದು ಸಮಾಜವನ್ನು ಒಂದು ಪಕ್ಕಕ್ಕೆ ಸರಿಸೋ ರೀತಿಯಲ್ಲಿ ಕಾಂಗ್ರೆಸ್ ನಡ್ಕೊತಾ ಇದೆ. ದಯಮಾಡಿ ಅವ್ರನ್ನ ಕೂಡಲೇ ಮಂತ್ರಿಮಂಡಲ ತೊಗೊಬೇಕು. ಏನು ವಜಾ ಆಗಿರುವ ಆದೇಶನ ಹಿಂತೆಗೆದುಕೊಂಡು ಇದು ರಾಜ್ಯ ಮಟ್ಟದಲ್ಲಿ ಒಂದು ಇದಾಗುತ್ತೆ. ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಏನು ನಮ್ಮ ರಾಜ್ಯದಲ್ಲಿ 17ರಿಂದ 18 ಜನ ನಾಯಕ ಸಮಾಜ ಬರ್ತಾರೆ. ಆ ಪರಿಸ್ಥಿತಿ ಈಗಾಗಲೇ ಇದೆ. ಆದರೂ ಜಾಸ್ತಿ ಜನ ಇವತ್ತಿನ ದಿನ ಎಲ್ಲ ಒಗ್ಗೂಡ್ತಾ ಇದ್ದಾರೆ. ಈಗಾಗಲೇ ರಾಜಣ್ಣ ಮನೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರು, ನಾಯಕ ಸಮಾಜದ ಎಲ್ಲ ಮುಖಂಡರು ಈಗಾಗಲೇ ಒಂದು ಸುತ್ತಿನ ಮಾತುಕತೆ ನಡೆಸಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜಣ್ಣವರು ಯಾವ ರೀತಿ ಸ್ಟೆಪ್ ತಗೊತಾರೆ, ಇದರೊಳಗೆ ಯಾವುದೇ ಪಕ್ಷ ಭೇದವಿಲ್ಲದೆ ನಾವೆಲ್ಲರೂ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ನಮ್ಮ ಸಮಾಜವನ್ನು ಉಳಿವಿಗಾಗಿ ಅವರಿಗೆ ಸದಾ ಅವ್ರ ಜೊತೆಗಿರ್ತೀವಿ ಅಂತ ಹೇಳ್ತಾ, ಈ ಒಂದು ಸಮಾಜದ ಮುಖ್ಯವಾಹಿನಿಗೆ ರಾಜಣ್ಣವ್ರು ಏನು ಸಂದೇಶ ಕೊಡ್ತಾರೆ ಅದನ್ನ ಇಡೀ ರಾಜ್ಯದಲ್ಲಿ ನಾವು ಚಾಚು ತಪ್ಪದೆ ನಡ್ಕೊತೀವಿ. ಕಾದು ನೋಡೋ ತಂತ್ರ ಅನುಭವಿಸ್ತಾ ಇದ್ದಾರೆ ರಾಜಣ್ಣವರು. ಡೆಲ್ಲಿಗೆ ಹೋಗಿ ಬರ್ತೀನಿ ಅಂತಿದ್ದಾರೆ. ಏನು ಅವರು ಮುಂದೆ ಏನು ಸೂಚನೆ ಕೊಡ್ತಾನೋ ನಮ್ಮ ಸಮಾಜದ ರಾಜ್ಯದಲ್ಲಿ ನಮ್ಮ ಸಮಾಜದವರಿಗೆ ಹಿಂದೆ ನಿಂತು ಬೆಂಬಲವನ್ನು ನೀಡೋಕ್ಕೆ ನಾವೆಲ್ಲರೂ ಸನ್ನದ್ಧರಾಗಿದ್ದೀವಿ. ಆ ಅವಕಾಶವನ್ನು ರಾಜಣ್ಣರು ಏನು ಮಾಡಿಕೊಡ್ತಾರೆ ಅಂತ ನೋಡಬೇಕು. ಏನು ಕಾಂಗ್ರೆಸ್ ಸರ್ಕಾರ ಇವನ್ನು ಏಕಾಏಕಿ ತೆಗೆದಿರೋದು ಖಂಡನೀಯ. ಅವರು ನಿಜವಾಗ್ಲೂ ಅವರು ಮೊದಲಿಂದ ನನಗೆ ಕಡಾಖಂಡಿತವಾಗಿ ಹೇಳ್ತಾರೆ, ಸತ್ಯವನ್ನು ಸತ್ಯವನ್ನು ಹೇಳ್ತಾರೆ. ಅವ್ರು ಏನು ಹೇಳಿದಾಗ ಏನೂ ತಪ್ಪಿಲ್ಲ. ಅದನ್ನು ತಿರುಚಿ ಕೆಲವರು ದುಶ್ಶಕ್ತಿಗಳು ಅವರಿಗೆ ಒಂದು ಕೆಡುಕು ಮಾಡಬೇಕು. ಅವ್ರಿಗೆ ಅಮ್ಮ ಯಾವಾಗಲೂ ಅವರು ಮಾತಾಡ್ತಾರೆ, ನೇರವಾಗಿ ಮಾತಾಡ್ತಾರೆ, ನೇರ ನುಡಿನಂತೆ ಅವ್ರನ್ನ ಕಾಂಗ್ರೆಸ್ ವತಿಯಿಂದ ಈಗಾಗಲೇ ರಾಜಣ್ಣ ಹೇಳಿದರು, ಸೆಪ್ಟೆಂಬರ್ಗೆ ಒಂದು ಕ್ರಾಂತಿ ಆಗ್ತದೆ. ಕ್ರಾಂತಿಯ ಮುನ್ಸೂಚನೆಯಲ್ಲಿ ಇವ್ರನ್ನೇ ಮೊದಲು ಮಟ್ಟ ಹಾಕಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಕೆಲವು ದುಷ್ಟಶಕ್ತಿಗಳು ಕಾಂಗ್ರೆಸ್ನಲ್ಲಿ ಸೇರಿಕೊಂಡು ಈ ಯಾರ್ಯಾರು ಮಾತಾಡ್ತಾರೆ, ಕಾಂಗ್ರೆಸ್ನ ಸತೀಶ್ ಜಾರಕಿಹೊಳಿಗೂ ಮುಂದೆ ಬಂದ್ರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಈ ರೀತಿ ಮಾಡ್ಕೊಂಡೋದ್ರೆ ಒಬ್ಬೊಬ್ಬರನ್ನ ನಮ್ಮ ಸಮಾಜದ ಎಲ್ಲ ಮಂತ್ರಿಗಳು ಕೆಳಗಿಟ್ಟು ಇವರು ಸರ್ಕಾರ ನಡೆಸೋಕೆ ಸಾಧ್ಯನೇ ಇಲ್ಲ. ಏನು ಹಿಂದೆ ನಡೆದಂಥ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಎಲ್ಲ ಕುಮಾರಸ್ವಾಮಿ ಕಡೆ ಓಡಿ ಬಂದರು, ಅದೇ ರೀತಿ ಸಾರಿ ಯಡಿಯೂರಪ್ಪನ ಕಡೆ ಓಡಿ ಬಂದರು, ಅದೇ ರೀತಿ BJP ಕಡೆ ಹೋಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈಗಾಗಲೇ ನಡೀತಾ ಇದೆ. ಇದೇ ರೀತಿ ನೀವೆಲ್ಲರಿಗೂ ತೊಂದರೆ ಕೊಟ್ಕೊಂಡು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಏನು ಓಟ್ ಬೇಕಾದರೆ ಮುಖ್ಯಮಂತ್ರಿ ಮಾಡ್ತೀವಿ, ಪರಿಶಿಷ್ಟ ಜಾತಿಗೆ ಶ್ರೀ ಪರಮೇಶ್ವರ್ ಮುಖ್ಯಮಂತ್ರಿ ಮಾಡ್ತೀರಿ, ಇನ್ನೊಬ್ರು ಮುಖ್ಯಮಂತ್ರಿ ಮಾಡ್ತೀರಿ ಅಂತ ಹೇಳ್ಕೊಂಡು ಅವ್ರನ್ನ ಕೆಳಗಿನ ಸಮಾಜದ ವರ್ಗವನ್ನ ಓಟುಗಳು ನಿಮಗೆ ಬೇಕು. ಆದರೆ ಅವ್ರು ಯಾವ ರೀತಿ ಸಂಪುಟದಲ್ಲಿ ನಡೆಸ್ಕೊಬೇಕು, ಒಳ್ಳೆಯ ರೀತಿಯ ಅಧಿಕಾರವನ್ನು ಕೊಡ್ತಾ ಇಲ್ಲ. ನೀವು ಕೊಟ್ಟಿರೋದೆಲ್ಲ ನಮ್ಗೆ ಗೊತ್ತಿದೆ. ಸಮಾಜಕ್ಕೆಲ್ಲ ಯಾವ್ಯಾವ ಪೋಸ್ಟ್ ಕೊಟ್ಟಿದ್ದೀರಾ, ಯಾರ್ಯಾರು ಏನೇನು ಕೊಟ್ಟಿದ್ದೀರಾ, ಏನು ಯಾರ್ಯಾರಿಗೆ ಬೆಣ್ಣೆ ಸುರ್ತೀರ ಅಂತ ಗೊತ್ತಿದೆ. ದಯಮಾಡಿ ಸಮಾಜದ ನೀವೊಂದು ಗುರಿಗೆ ತುತ್ತಾಗಬೇಡಿ. ರಾಜಣ್ಣರ ಶೀಘ್ರದಲ್ಲಿ ಸಂಪುಟಕ್ಕೆ ತೊಗೊಂಡು ಅವ್ರು ಯಾವ ರೀತಿ ನಡೆಸ್ಕೊಳ್ಬೇಕು, ಅವ್ರ ಘನತೆ ಕೊಡಬೇಕು, ಅದೇ ರೀತಿ ಮುಂದೆ ನಡೆಸ್ಕೊತೀರ ಅಂತ ಹೇಳ್ತಾ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸ್ತಿದ್ದೀವಿ. ನೀವು ಮಾಡಿದ ಪಕ್ಷದಲ್ಲಿ ಇಡೀ ಕರ್ನಾಟಕದ ನಾಯಕ ಜನಾಂಗ ಅವರ ಹಿಂದೆ ಇರುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಇದು ಸರ್ಕಾರಕ್ಕೆ ಎಚ್ಚರಿಕೆ ಮಾತು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.